ಹ್ಞೂ ಬಾರ್ಲ ರಂಗಣ್ಣ, ಕುಕ್ಕ ಈ ಕಡೆಗೆ. ಹ್ಞೂ ಏನೇ ಆಗಲಿ ತಿಪ್ಪಜ್ಜ, ಒಳ್ಳೆ ಕತ್ತೆ ಸಿಕ್ತು ಅಲ್ವೇ? ಹಾಂ, ರೇಟು ಎಲ್ಲ ಒಂಚೂರು ಉತ್ತಮ. ಹ್ಞೂ, ಆಮೇಲೆ ಹೆಣ್ಣು ಕತ್ತೆ ಅದು. ಹ್ಞೂ, ಹಾಲು ಕೊಡ್ತೈತಂತೆ. ಹ್ಞೂ, ಹಾಲ ಮಾರ್ಕೋಬೋದು ಬೇಕಾರೆ ನೋಡು. ಹ್ಞೂ ಹ್ಞೂ, ಹಾಲ್ಗೆ ಹೋದೆ ಹೇಳತ್ತ. ಹ್ಞೂ, ನನಗೆ ಅದೇ ಹಿಂಗೇನಾರ ವಲಸೆ ಪಲಸೆ ಹೋದರೆ ಕುರಿ ಹಟ್ಕೊಂಡು ಕತ್ತೆ ಇರಲಿ ಒಂಚೂರ ಯಾತದನ ಅದ್ರ ಮ್ಯಾಕೆ ಏರ್ಕೊಂಡು ಹೋಗ್ಬೋದು ಅಂತಾನ. ಅದಕ್ಕೆ ಒಂದು ಕತ್ತೆ ಬೇಕಿತ್ತು, ಹ್ಞೂ ತಗೊಬಂದಿದ್ದು. ಹ್ಞೂ, ಹೆಂಗ ನೀನು ಜೊತೆಗೆ ಬಂದಿದ್ದು, ಹ್ಞೂ ಒಳ್ಳೇದಾತು. ಹ್ಞೂ, ಒಬ್ರಿಗಿನ್ನ ಇಬ್ಬರು ಲೇಸು ಅನ್ನಂಗೆ. ಹ್ಞೂ, ಹೆಂಗ ಒಳ್ಳೆ ಕತ್ತೆ ಸಿಕ್ಕೈತೆ. ಹ್ಞೂ, ಹೋಗ್ಲಿ. ಕುಕ್ಕಳಪ್ಪ, ಒಂಚೂರು ಟೀನಾರ ಕಾಪಿನಾರ ಕುಡಿವಂತೆ. ಲೈ ಇವಳೆ ಒಂಚೂರ ಕಾಪಿ ಇಕ್ಕಂಬಾರಿ, ರಂಗಣ್ಣ ಬಂದವನಿ. ಹ್ಞೂ, ಇಕ್ಕಂಬ ಒಂಚೂರು ಬೇಗ.
ಹ್ಞೂ, ಈಗ ಬಂದೆನಜ್ಜ. ಹ್ಞೂ, ಸಂತ್ಕೊ ಇದ್ದಲ್ಲ, ಕತ್ತೆ ತಂದೆ, ಕತ್ತೆ ತತ್ತೀನಿ ಅಂತ ಹೋಗಿದ್ದಲ್ಲ. ಹಾಂ.
ಓ ಉಕ್ಕಣ್ಕೊಂಡಜ್ಜಿ. ಹ್ಞೂ, ಸರಿಯಾದ ಕತ್ತೆನೇ ತಂದೈತೆ ಹೇಳು ತಿಪ್ಪಜ್ಜ. ಹ್ಞೂ, ಎಷ್ಟು ಬೇಕಾದ್ರೂ ಏರ್ಕೊಂಡು ಅದ್ರ ಮ್ಯಾಕೆ ಹ್ಞೂ ಹೋಗ್ಬೋದು. ಹ್ಞೂ, ಇನ್ನೇನು ಬ್ಯಾಸ್ಗೆ ಹುಟ್ಟುತ್ತಲ್ಲ, ಹುಟ್ಟಿದಾಗ ಎಲ್ಲಾರ ಹೋಗಿ ಕುರಿ ಹೊಡ್ಕೊಂಡು ಸಲೀಸಾಗಿ ಹೋಗ್ಬೋದು ಹೇಳು. ಏನು ತೊಂದರೆ ಇಲ್ಲ.
ಹ್ಞೂ, ಸರಿ ಕಣಪ್ಪ, ಆಯ್ತು ಕುಕ, ಒಂಚೂರು ಕಾಪಿ ಇಕ್ಕೊಂಬತ್ತೀನಿ ಕುಕ.
ಹ್ಞೂ, ಏನು ಬೇಡ ಬೇಡ, ನಾನು ಕುರಿ ಹೊಡ್ಕೊಂಡು ಹೋಗ್ಬೇಕು, ಗೊತ್ತಾಯ್ತು. ಹ್ಞೂ, ಹೋಗ್ತೀನಿ. ಹ್ಞೂ, ತಿಪ್ಪಜ್ಜಿಗೆ ಕೊಡು, ನಾನು ಹೋಗ್ತೀನಿ ನೀನು.
ಹ್ಞೂ ಅಲ್ವಪ್ಪಯ್ಯ, ಆ ದೂರದಿಂದ ಹೋಗಿ ಬಂದಿದ್ಯಾ, ಸಾಕಾಯ್ತೆ. ಒಂಚೂರು ಕಾಪಿನೂ ಕುಡಿದಂಗೆ ಹೋಗ್ತಿಲ್ಲಲ್ಲ, ಊಟ ಮಾಡಿ ಬರಲ್ಲ, ಅಡುಗೆ ಆಗೈತೆ.
ಏ ಯಾತು ಬ್ಯಾಡ್ಕೊಂಡು ಹೇಳಜ್ಜಿ. ಹ್ಞೂ, ಅಲ್ಲಿ ಹೋಟ್ಲಾಗೆ ತಿಪ್ಪಜ್ಜ ಹ್ಞೂ ಇಡ್ಲಿ ಕೊಡ್, ಬಿಸಿ ಬಿಸಿ ಇಡ್ಲಿನ ಮತ್ತು ವಡೆನೂ ಕೊಡಿಸಿ ತಿನ್ಕೊಂಡು ಕಾಫಿ ಕುಡ್ಕೊಂಡೆ ಬಂದಿದ್ದೀವಿ. ಹ್ಞೂ, ಯಾವುದು ಬೇಡ ನೋಡ್ರಿ, ಆ ಕತ್ತೆ ಅಲ್ಲಿ ಕಟ್ಟಕೈತೆ, ಅದಕ್ಕೊಂಚೂರು ಹುಲ್ಲು ನೀರು ಏತದಾರ ಇಕ್ರಿ. ಹ್ಞೂ, ನಾನು ಇನ್ನು ಬರ್ತೀನಿ.
ಹ್ಞೂ, ಹಂಗಾರೆ ಒಳ್ಳೆ ಕತೆ ತಂದೆನಜ್ಜ. ಹ್ಞೂ ಹ್ಞೂ, ಒಂಚೂರ ಹುಲ್ಲೇನಾರ ಹಾಕಕ್ಕೆ ಹೇಳ್ಬೇಕಾಯ್ತು ಕಣಜ್ಜ.
ಏ ನಂಗೆ ಸಾಕಾಯ್ತು, ಕರಿಯ ಜಲ್ದಿ ಆ ಹುಡ್ಗ ಮಂಜು ಹುಡ್ಗನ್ನ. ಒಂಚೂರು ಹುಲ್ಲೆಲ್ಲ ತಂದು ಹಾಕ್ಲಿ.
ಲೋ ಪಾಪ ಮಂಜ, ಮಂಜ ಬಾರಪ್ಪ ಇಲ್ಲಿ, ನಿಮ್ಮ ತಾತ ಕೂಗ್ತೈತೆ.
ತಾತ, ಸಂತಕ್ಕೆ ಹೋಗಿ ಬಂದಿ ಅಲೆ? ಯಾಕೆ ತಕೊಂಬಂದೆ? ಪಪ್ಸು ಆಮೇಲೆ ಇದನ್ನ ಕೇಕು ಎಲ್ಲ ತಕೊಂಬರಕ್ಕೆ ಹೇಳಿದ್ನಲ್ಲ, ತಂದೆ?
ಹ್ಞೂ ತತ್ತಾರೆ ಬಾರೋ. ಆ ಬಾಕ್ಸ್ನಾಗೆ ಇನ್ನೂ ರಾಸನ್ ಬಿದ್ದಾವೆ. ಹ್ಞೂ, ಅವು ಚಕ್ಲಂತೆ, ಬಿಸ್ಕೆಟ್ ಅಂತೆ, ಬ್ರೆಡ್ ಅಂತೆ ಎಲ್ಲವೇ. ಇನ್ನೂ ಬೇಕಂತೆ ಇವನಿಗೆ. ತಿನ್ ಖಾಲಿ ಮಾಡು, ಅದೇನೆ ಬೂಸ್ ಬರೋಕ್ಕಾಗೈತೆ ಅಲ್ಲೇನೆ ಅದು.
ಹ್ಞೂ ಲೋ ಮಂಜಣ್ಣ, ಹ್ಞೂ ನಾನು ತಂದಿದ್ದೀನಿ, ಎಲ್ಲ ತಂದಿದ್ದೀನಿ. ಹೋಗಿ ಅಲ್ಲಿ ಕತ್ತೆ ಕಟ್ಟಕ್ಕೆ ಬಂದಿದ್ದೀನಿ, ಅದಕ್ಕೊಂಚೂರು ಹುಲ್ಲೋ ನೀರೋ ಇಕ್ಕೋಗಪ್ಪ. ಹ್ಞೂ ಜಾಣ ಹೋಗಪ್ಪ.
ಹೋಗ್ ತಾತ, ನೀನೊಂದು. ನಾನು ಹೋಗಬೇಕು ಆಟ ಆಡ್ಕೊಂಬಕ್ಕೆ. ನಾನು ಯಾವ ಕಟ್ಟೆಗೂ ಇಕ್ಕಲ್ಲ, ನೀರು ಹುಲ್ಲು ಯಾಕೆ ಇಕ್ಕಲ್ಲ. ಹೋಗ್ತೀನಿ.
ಹ್ಞೂ ಇಲ್ಲ ಮಂಜಣ್ಣ, ಹ್ಞೂ ಕತ್ತೆ ನೋಡ್ಕಮ್ಮ, ಜವಾಬ್ದಾರಿ ನಿಂದೇನೆ. ಹ್ಞೂ, ನಿಮ್ಮ ತಾತ ಹೇಳೈತಿ, ಯುಗಾದಿ ಹಬ್ಬಕ್ಕೆ ಬಟ್ಟೆ ಬೇಕು ಅಂದರೆ ಹ್ಞೂ ಕತ್ತೆ ನೋಡ್ಕೋಬೇಕಂತೆ. ಹ್ಞೂ, ಇನ್ನೇನು ವಲಸೆ ಹೋಗೋಕ್ಕೆ ಕತ್ತೆ ಬೇಕಲ್ಲ, ಅದಕ್ಕೆ ತಂದವ್ರೆ. ಹ್ಞೂ, ನೀನು ಕತ್ತೆ ಹೊಡ್ಕೊಂಡು ಹೋಗು. ಹ್ಞೂ.
ಹೋಗಜ್ಜಿ, ನಾನೇನು ಓದೋದು ಬರೆಯೋದು ಬೇಡವೆ? ಕತ್ತೆ ಹೊಡ್ಕೊಂಡು ಹೋಗ್ತಾರೇನೋ.
ಹ್ಞೂ, ನೀನು ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ನಿಮ್ಮ ತಾತ ಒಂದು ಕತ್ತೆ ತಗೊಂಬಂದೈತಿ, ಕತ್ತೆನಾರ ಕಾಯಿಲಿ ಅಂತಾನ. ಹ್ಞೂ, ಕಾಯೋಗೀಗ.
ಲೋ ಪಾಪ, ಹೋಗು, ಏನು ದಿನ ಏನು ಮೇಯ್ಸಕ್ಕೆ ಹೋಗ್ಬೇಡ, ಇವತ್ತು ಹೆಂಗೂ ರಜೆ ಐತಲ್ಲ, ಒಂಚೂರು ಹುಲ್ಲು ಹಾಕಿ ಆ ಕಡೆಗೆ ಕರ್ಕೊಂಡೋಗಪ್ಪ. ಅದಕ್ಕೂ ಜಾಗ ಹೊಂದಿಕೆ ಆಗುತ್ತೆ, ಹೋಗು. ಹ್ಞೂ, ಆ ಕಡೆಗೆ ದನ ಎಮ್ಮೆ ಮೇಯ್ತಿರ್ತಾವಲ್ಲ, ಹ್ಞೂ ಕರ್ಕೊಂಡು ಹೋಗಪ್ಪ. ಹ್ಞೂ, ಹೋಗು ಹೋಗು.
ಸರಿ ಸರಿ ಆತು, ಹೊಡ್ಕೊಂಡು ಹೋಗ್ತೀನಿ ತಗ. ನಮ್ಮ ತಾತೊಂದು ಈ ಕತ್ತೆ ಬೇರೆ ಹೊಡ್ಕೊಂಬಂದು ಈ ವಸ್ಕುಳ ಜೊತೆಗೆ ಆ ಕತ್ತೆ ಬೇರೆ ಮೇಯಿಸ್ಬೇಕೇನೋ ನಾನು. ನಾನು ಇವತ್ತು ಒಂದೇ ದಿವ್ಸ ಹೋಗೋದು. ನಾಳೆಗೆ ಹೋಗಲ್ಲ ನಾನು. ಏ ಕತ್ತೆ, ನೀನೇನೆ ಬಂದಿರೋದು ಈಗ ಮನೆಗೆ? ಈ ನೀನು ಬೇರೆ ಕರ್ಕೊಂಬಂದೈತ್ ನಮ್ಮ ತಾತ, ನೀನು ಬೇರೆ ದಂಡ.
ನನ್ನೇ ಕತ್ತೆ ಅಂತೀಯ? ಹಾಂ, ನೀನು ದೊಡ್ಡ ಕತ್ತೆ, ಹೆಸ್ರು ಕತ್ತೆ ನೀನೇ.
ಇಲ್ಲಿ ಯಾರು ಮಾತಾಡ್ದಂಗಾತಲ್ಲ? ಯಾರು ಯಾರು ಮಾತಾಡಿದ್ದು? ನೀನು ಕತ್ತೆ ಅಂದ್ರಲ್ಲ, ಯಾರನ? ಯಾರಿರ್ಬೋದು? ಎಲ್ಲವ ನಂದು ಭ್ರಮೆ ಭ್ರಮೆ ಇರ್ಬೇಕು. ಸರಿ ಬಿಡು, ನಾನು ಎದಕ್ಕೆ ಹುಲ್ಲಾಕಿ ಹೋಗ್ತೀನಿ ಆ ಕಡೆಗೆ. ಏ ಕತ್ತೆ, ತಗ, ತಿನ್ನು. ತಿಂದು ನೀ ಅಲ್ಲಿ ನೀರಿಕ್ಕಿದೀನಿ, ತಂದ್ಕೊಡ್ತೀನಿ ತಡಿ. ನೀರು ಕುಡ್ದು ಮನೆಗೆ ಸುಮ್ಮನೆ ಕತ್ತೆ ಕಿರ್ಸಂಗ್ ಕಿರ್ಚ್ಕೋಬೇಡ.
ಅಲ್ಲ, ಇವನು ನನ್ನ ಮಾತೆತ್ತಿರೆ ಕತ್ತೆ ಕತ್ತೆ ಅಂತಾನಲ್ಲ, ಇವನು ಕತ್ತೆ, ಇವನು ಹೆಸ್ರು ಕತ್ತೆ.
ಅಲ್ಲ, ಯಾರು ಇಲ್ಲಿ ನಂತವ ಮಾತಾಡ್ದಂಗ ಆಗ್ತೈತಲ್ಲ, ಯಾರು ಯಾರಿರ್ಬೋದು? ಸುತ್ತಮುತ್ತ ಯಾರು ಇಲ್ಲಪ್ಪ ಜನ.
ಈ ಕತ್ತೆ, ನೀನು ಹಂಗೆ ಹುಲ್ಲಿಕ್ಬಿಟ್ಟು ಹೋಗ್ಬಿಟ್ರೆ ನೀರೇ ನಿಮ್ಮ ತಾತ ತಂದು ಕೊಡ್ತಾನೆ. ಹಾಂ, ತಂದಿಕ್ಕು ನೀರುನು.
ಇದು ಕತ್ತೆ, ಕತ್ತೆ ಕತ್ತೆ ಮಾತಾಡ್ತಾ ಇದ್ದಲ್ಲ, ಏನಿದು? ಯಪ್ಪ, ನನಗೆ ಭಯವಾಗ್ತೈತೆ. ಹೋಗ್ತೀನಿ ಹೋಗ್ತೀನಿ ನಾನು.
ಏ ಏಯ್, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ನೀರಿಗೆ ಹೋಗೋ.
ಅಪ್ಪ, ಇದೆಂತ ಕತ್ತೆ? ನಮ್ಮ ತಾತ ಎಲ್ಲ ಮಾತಾಡೋ ಕತ್ತೆ ಕಳ್ಕೊಂಬಂದ್ಬಿಟ್ಟೈತೆ. ಯಪ್ಪ ಯಪ್ಪ.
ಇವನಿಗೆ ಎಷ್ಟು ಇರಬೇಕು ಜಂಬ. ಹಾಂ, ತಡಿ, ನನ್ನ ಕತ್ತೆ ಅಂತಾನಲ್ಲ, ಮಾಡ್ತೀನಿ ತಡಿ ಇವನಿಗೆ.
ತಾತ, ಬಾರ್ತತೋ, ಆ ಕತ್ತೆ ಮಾತಾಡ್ತೈತೆ, ನೋಡ್ ಬಾರ್ತತ, ಮಾತಾಡ್ಸ್ ಬಾರ್ತತೋ.
ಲೋ ಪಾಪ ಮಂಜಣ್ಣ, ಎಲ್ಲಾರ ಕತ್ತೆ ಮಾತಾಡುತ್ತೇನಲ್ಲ, ಹಾಂ, ಯೋನೇನೋ ಸುಮ್ಮನೆ ಸುಮ್ಮನೆ ಇಲ್ಲದೆಲ್ಲ ಹೇಳ್ತಾನೆ ಇವನು. ನಡೆಯಲ್ಲ, ನೋಡ್ತೀನಿ ನಡೆಯಲ್ಲಿ.
ನೋಡ್ತತ, ಮಾತಾಡ್ತೈತೆ, ಮಾತಾಡಿಸ್ತತ.
ಓಹೋ, ಇವನು ಇವ್ರ ತಾತನ್ ಕರ್ಕೊಂಬಂದವನಿ. ಹ್ಞೂ ತಡಿ, ಅದಲ್ಲಿ ನಾನೀಗ ಮಾತಾಡಲ್ಲ, ಅವ್ರ ತಾತ ಅವನಿಗೆ ಬೈದು ಹೋಗ್ತೈತೆ ನೋಡು.
ಎಲ್ಲೆಲ್ಲ ಪಾಪ ಏನು ಮಾತಾಡ್ತಾ ಇಲ್ಲ. ಹಾಂ, ನೋಡು, ಸುಮ್ಮನೆ ನಿಂತೈತ ಕತ್ತಿ. ಸುಮ್ಮನೆ ನೀನು ಮೈಸಕ್ಕೆ ಹೊಡ್ಕೊಂಡು ಹೋಗ್ಬೇಕು ಅಂತನ ಸುಳ್ಳು ನಾಟಕ ಆಡ್ತಿದ್ಯಾ ನೀನು? ಹಾಂ, ನಿನಗೆ ಯುಗಾದಿ ಹಬ್ಬಕ್ಕೆ ಬಟ್ಬೇಕಂದ್ರೆ ಹೊಡ್ಕೊಂಡು ಹೋಗು ಆಟೆಯ. ಹ್ಞೂ, ನಾನು ಇನ್ನು ಹೋಗ್ತೀನಿ, ನಂಗೆ ಕರಿಬೇಡ ತಿರ್ಗ.
ಇದೊಳ್ಳೆ ಪದ್ಧತಿ ಆಯ್ತಲ್ಲ. ಈ ಕತ್ತೆನ ಮಾತಾಡಿರೋದ ನಾನು ಕೇಳಿಸ್ಕೊಂಡಿದ್ದೀನಿ, ನೋಡಿದ್ದೀನಿ. ಇದು ನಮ್ಮ ತಾತ ಬಂದ್ರೆ ಮಾತಾಡಲ್ಲ. ಬಲೆ ಏನಾತೈತಿ ಇದು.
ಹೆಂಗೆ ನಾವು ಕತ್ತೆ, ನಾವು ಕತ್ತೆಗಳು. ಹ್ಞೂ, ಕತ್ತೆಗಳ್ಗೂ ಈಗ ಬುದ್ಧಿ ಬಂದೈತಿ. ಹ್ಞೂ, ಕತ್ತೆಗೆ ಮೋಸ ಮಾಡ್ದಂಗಲ್ಲ. ಹ್ಞೂ.
ತಿರ್ಗಾ ಮಾತಾಡ್ದೆ ಮಾತಾಡ್ದೆ ಅಲ್ವಾ ನೀನು? ನಮ್ ತಾತ ಬಂದಾಗ ಮಾತ್ರ ಮಾತಾಡಲ್ಲ. ತಡಿ, ನಿನಗೈತಿ.
ಲೋ ಮಂಜ, ಯೋಟ ತಿಂದನಲ್ಲ, ಆ ರೋಡ ಕಾಯೋದು ನಿನಗೆ. ಅವಾಗ ಬರ್ತಾನೆ ಇವಾಗ ಬರ್ತಾನೆ, ಆಟ ಆಡಕ್ಕೆ ಗೋಲಿ ಆಟ ಆಡೋಣ ಅಂತ ನಾವು ಕಾಯ್ಕೊಂಡಿದ್ರೆ ಇವನಿಲ್ಲೇ ಅವನಿಲ್ಲಿ. ದನಿಗೆ ಹುಲ್ಲಾಕೊಂಡು ಕರಿಗೆಲ್ಲ ನೀರಿಕ್ಕೊಂಡು ಏನ್ ಮಾಡ್ತಾವ ನಿಂತವ್ ನೋಡ ನೋಡಮ್ಮ ದಾವದ. ಅರೇ ಮಂಜುಂದಣ್ಣ, ನಿಮ್ದು ಕ್ಯಾಗೆ ಮಾಡ್ತಿದ್ದಾರೆ ಇಲ್ಲಿ? ಅರೇ ಮಂಜುಂದಣ್ಣ, ನಿಮ್ದು ನಯ ನಯ ಗದ ಹಾಗೆ ತಂದಿದ್ದಾರೆ. ಅಚ್ಚ ಅಚ್ಚ ಸೈ ಅಚ್ಚ.
ಲೋ, ಒಂದ್ ರವತ್ ನಿಧಾನಕ್ಕೆ ಮಾತಾಡ್ರೋಳು. ನಿಮಗೆ ಗೊತ್ತೇ ಏನ್ ಗೊತ್ತೇ, ಕತ್ತೆ ಮಾತಾಡ್ತೈತ್ ಕಣೋ.
ಲೋ ಮಂಜ, ನೀನು ನಮಗೆ ಬೆಳಗ್ಗೆನೆ ದಾಸವಾಳ ಚೆಂಡು ಎಲ್ಲ ಮುಡಿಸ್ಬೇಕಣಪ್ಪ. ನಾವೇನ್ ಮುಡ್ಕೊಂಬರಲ್ಲ.
ಇವನ ಬತ್ತ ನಿಜ ಹೇಳಿದ್ರು ನಂಬಲ್ಲ. ಬರ್ರಿ, ಆ ಕತ್ತೆ ಮಾತಾಡ್ತೈತಿ, ನಾನು ಕೇಳಿಸ್ಕೊಂಡಿದ್ದೀನಿ ಗೊತ್ತೇ. ನಿಜ ಕಣ್ರು.
ಹಾ, ಕ್ಯಾ ಮಂಜುಂದಣ್ಣ, ನಿಮ್ದು ಗದ ಮಾತಾಡ್ತೈತೆ? ಹಾ ಲೋ ಮಂಜ, ದಾವದಕ್ಕ ನಿಜ ನಿಜ ಹೇಳ್ತಾ ಅನ್ಕೊಣು, ನಿಮ್ದು ಗದ ಮಾತಾಡ್ತೈತೆ.
ಲೋ, ನೀವಿಬ್ರು ತಮಾಷೆ ಮಾಡ್ಬೇಡ್ರಿ ಕಣ್ರು. ನಾನು ಹೇಳ್ತಿರೋದು ನಿಜ. ಮಾತಾಡ್ತೈತೆ ನಾವು ಕಾಣೋ ಕತ್ತೆ.
ನಡಿಯಲ್ಲ, ಅದೆಲ್ಲಿ ಅದೇನ್ ಮಾತಾಡ್ತೈತೆ ನೋಡೋಣ, ನಡಿಯಲ್ಲ.
ಇವನೊಬ್ಬ ದೊಡ್ಡ ಕತ್ತೆ, ಅದಕ್ಕೆ ಇನ್ನೆರಡು ಕತ್ಗಳನ್ನ ಕರ್ಕೊಂಬಂದವನು ಇಲ್ಲಿ. ಹ್ಞೂ.
ಲೋ ಲೋ ಕಿರಣ, ಕೇಳಿಸ್ತೇನಲ್ಲ, ಅದು ನಿಮ್ಮನ್ನು ಕತ್ತೆ ಅಂತ ಐತೆ, ಕೇಳಿಸ್ತೇನಲ್ಲ.
ಲೋ ಮಂಜ, ನನಗೇನು ಕೇಳಿಸ್ಲಿಲ್ಲಪ್ಪ. ನೀನು ಸುಮ್ಕೆ ನಿಂತಿರೋ ಕತ್ತೆನ ಮಾತಾಡ್ತೈತೆ ಮಾತಾಡ್ತೈತೆ ಅಂತಿದ್ಯ. ನಿಂಗೆಲ್ಲೋ ಭ್ರಮೆ ಭ್ರಮೆ ಇರ್ಬೇಕು ಕಣೋ.
ಏಯ್ ಹೋಗ್ರು, ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಬದ್ ಬದಲು ನನಗೆ ನೀರಿಕ್ಕಿ ಹಿಂಡಿನೋ ಬೂಸನೋ ತಂದಿಕ್ರಿ. ಹ್ಞೂ, ನನಗೆ ಮೈಯೆಲ್ಲ ಸಣ್ಣಗಾಯೈತಿ. ಹ್ಞೂ, ನಾನು ತಿಂದು ಚೆನ್ನಾಗಿ ದಪ್ಕಾಬೇಕು, ಇಕ್ರಿ ತಂದು.
ಲೋ, ಅದ್ ನೋಡ್ರ, ನಿಮಗೆ ಹಿಂಡಿ ಬೂಸ ಇಕ್ಕ ಕೇಳ್ತೈತೆ, ನೀರ್ ಇಕ್ಬೇಕಂತೆ.
ಲೋ ಸುಮ್ಕಿರಲ್ಲ, ನೀನ್ ಯಾತಾಯ್ತೋ ಹೇಳ್ಬೇಡತ್ತ. ನೀನು ಅಲ್ಲ ಕಣೋ, ಕತ್ತೆಲ್ಲ ಮಾತಾಡ್ತೈತೇನಲ್ಲ, ಈ ಕತ್ತೆ ನೀನ್ ಮಾತಾಡಂಗಿದ್ರೆ ನಮಗೆ ಕೇಳಿಸ್ಬೇಕಪ್ಪ ಹಂಗಾರೆ. ನೋಡೋಣ. ನೀನ್ ತಂದಿರೋ ಕತ್ತೆ ಇವನ್ ಸನಕ್ಕಿಲ್ಲ. ನಿಮ್ ತಾತಲ್ಲೋ ಕಣ್ಣು ಮುಚ್ಕೊಂಡ್ ತಂದೈತಿ ದುಡ್ಡು ಕೊಟ್ಟು. ಇದು ಚೆನ್ನಾಗಿಲ್ಲ ಕಣೋ ಕತ್ತೆ.
ಹಾಂ, ನನ್ನೇ ಚೆನ್ನಾಗಿಲ್ಲ ಅಂತೀರಿ, ತಡೀರಿ ನಿಮಗೆ ಮಾಡ್ತೀನಿ.
ಏ ಕ್ಯಾ ಅಲ್ಲ, ನಿಮ್ದು ಗದ ಹಿಂಗೆ ಓದ್ಬಿಡ್ತು ಮಂಜುಂದು ಅಣ್ಣ.
ಒಂದ್ ಸತಿ ಏನಾರ ಬಂದು ನೀನ್ ಹಂಗೆ ನೀನ್ ಹಿಂಗೆ ಚೆನ್ನಾಗಿಲ್ಲ ಅಂತ ಏನಾರ ಅಂದ್ರಿ, ಇವಾಗ ಒಂದ್ಸತಿ ಒದ್ದಿದ್ದೀನಿ. ಹ್ಞೂ, ಆಮ್ಯಾಕೆ ಒದ್ ಒದ್ ಇಕ್ತಿರ್ತೀನಿ. ಹ್ಞೂ.
ನೋಡಪ್ಪ, ಕೇಳಿಸ್ತೇನ್ರ? ಈಗ ಒಂದ್ಸತಿ ಓದಿದೀನಿ, ಇನ್ನೊಂದ್ಸತಿ ಚೆನ್ನಾಗ್ ಓದಿತೀನಿ ಅಂತ ಹೇಳಿ ಕೇಳಿಸ್ತೆ. ಹಾ.
ಕಣಪ್ಪ ಮಂಜ, ಹ್ಞೂ ಕೇಳಿಸ್ತು ಕಣೋ, ಹ್ಞೂ ಕೇಳಿಸ್ತು. ಅಯ್ಯಪ್ಪ, ಇವತ್ತು ಮ್ಯಾಕೆ ಸೊಂಟೆಲ್ಲ ಉಳ್ಕೋತಲ್ಲೋ, ನೋವಾತಲ್ಲೋ, ಈ ದಾವದ್ ಬೇರೆ ನನ್ ಮ್ಯಾಕೆ ಬಿದ್ನಲ್ಲೋ, ಎತ್ತೋ ಮ್ಯಾಕೆ.
ನೋಡ್ರಪ್ಪ, ನಮ್ ತಾತ ಇರತಕ್ಕ ಇದ್ದೆ ಅಂತ ಕತ್ತೆ ತೋಡ್ಕೊಂಬಂದೈತೆ, ಇದು ಮಾತಾಡ್ತೈತಿ. ನಮ್ಮನ್ನ ಅಯ್ಯೋ ಅನ್ನಿಸ್ತೈತಿ. ನೋಡ್ರಿ, ಇನ್ನು ಮುಂದಕ್ಕೆ ಏನೇನ್ ಮಾಡ್ತೈತಿ ಕತ್ತೆ ಅಂತನ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋ ಮುಂದುವರಿತೈತೆ, ನೋಡ್ತಾ ಇರಿ. ಹಂಗೆ ಯಾರ್ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ತೀನಿ. ಫಸ್ಟು ಇವು ಸೊಂಟನ ಸರಿ ಮಾಡ್ಬೇಕು.